Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಎದ್ದಿದ್ದೆ ಹನ್ನೊಂದುವರೆ ಗೈಸ್. ಇನ್ನೂ ಟಿಫನ್ ಆಗಿಲ್ಲ. ಒಂಚೂರು ಟಿಫನ್ ಲೇಟ್ ಆದರೆ ಆಲ್ರೆಡಿ ಆಗ್ತಾ ಇರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಪೂಜೆ ಮಾಡಬೇಕಲ್ಲ, ಲಕ್ಷ್ಮಿನ ತಿರುಗಿಸ್ಬೇಕು. ತಿರುಗಿಸಾದ್ಮೇಲೆ ಯಾವಾಗ ಬೇಕಾದರೂ ಎತ್ಕೋಬೋದು, ಸಂಜೆನೋ ಯಾವಾಗಾದ್ರೂ ಎತ್ಕೋಬೋದು. ಇವಾಗ ಟೈಮ್ ನೋಡಿಬಿಟ್ಟು ಲಕ್ಷ್ಮಿನ ತಿರುಗ್ಸೋಣ ಅಂತ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ ಪ್ರಮೋದ್ ಅವರು. ಇವಾಗ ಪೂಜೆ ಮಾಡಿ ಲಕ್ಷ್ಮಿಗೆ ಆರತಿ ಮಾಡಿ ಲಕ್ಷ್ಮಿನ ಎತ್ತಬೇಕು. Three days three days five ಪೂಜೆ. ಕೆಲವೊಬ್ಬೊಬ್ಬರು ಮಾರ್ನಿಂಗ್ ಇಟ್ಟು ನೈಟೇ ತಿರುಗಿಸ್ಬಿಡ್ತಾರೆ. ನಾವು ಇವಾಗ ಒಂದು ಟೂ ಇಯರ್ಸಿಂದ ಅಭ್ಯಾಸ ಮಾಡ್ಕೊಂಡಿರೋದು. ಶುಕ್ರವಾರ ಇಟ್ಟರೆ ಭಾನುವಾರ ಮಾರ್ನಿಂಗ್ ಪೂಜೆ ಮಾಡಿ ಎತ್ತೋದು, ಆ ಥರ ಮಾಡ್ಕೊಬಿಟ್ಟಿದ್ದೀವಿ. ಮೂರು ದಿನ ನಾವೆಲ್ಲೂ ಹೋಗೋಕ್ಕಾಗಲ್ಲ ಲಕ್ಷ್ಮೀ ಪೂಜೆಯಲ್ಲಿ, ಮನೇಲೇ ಇರಬೇಕು, because ಪೂಜೆ ಮಾಡಬೇಕಲ್ಲ. ಆದ್ದರಿಂದ ಇವಾಗ ತಿರುಗಿಸ್ಬಿಟ್ಟು ಹೋದರೆ ಏನೂ ಇಲ್ಲ. ಆ್ಯಂಡ್ ನಂದು ರಿಪೋರ್ಟ್ ಕೂಡ ಬಂದಿದೆ. ಒನ್ ರಿಪೋರ್ಟು ನಂದು ಡ್ರಿಪ್ಸು ಕ್ಲಿಯರ್ ಆಗೋಷ್ಟರಲ್ಲೇ ಒಂದು ರಿಪೋರ್ಟ್ ಬಂದು ಹೇಳಿದರು ಡಾಕ್ಟರು. ಇನ್ನೊಂದು ರಿಪೋರ್ಟ್ ಬಂದು ಅದು ಏನಕ್ಕೆ ಇನ್ಫೆಕ್ಷನ್ ಆಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಇನ್ನೊಂದು ರಿಪೋ ಇನ್ನೊಂದು ಯೂರಿನ್ ಟೆಸ್ಟ್ಗೆ ಕೊಟ್ಟು ಬಂದಿದ್ವಿ. ಅವರೇನೋ ಮೂರು ಗಂಟೆಗೆ ರಿಪೋರ್ಟ್ ಬರುತ್ತೆ ಅಂತ ಅಲ್ಲಿ ಹೇಳಿದ್ದಾರೆ. ನಮ್ಮ ಹತ್ರ ಬಂದು ನೈಟು ಎಷ್ಟೊತ್ತಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅಂತ ನಮ್ಗೆ ಹೇಳಿದ್ದಾರೆ. ಸೊ ಅದಕ್ಕೆ ರಿಪೋರ್ಟ್ ಬಂದರೆ ಕಾಲ್ ಮಾಡ್ತೀವಿ, ಸೊ ಅವಾಗ ಬಂದು ನೀವು ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿ ಅಂತ ಸಿಸ್ಟರ್ ಹೇಳಿದ್ದಾರೆ. ಸಿಸ್ಟರ್ ಅಂದು ಅವ್ರಿಗೆ ಅವ್ರು ನನ್ನ ಸಿಸ್ ಅನ್ಬೇಡ ಅಂತಾರೆ, ನಾನು ಸಿಸ್ಟರ್ ಅಂತೀನಿ. ಕಾರಣ ನಾನು ಇನ್ನೂ ಚಿಕ್ಕವಳು ಗೈಸ್, ನಂಗೆ ಇವಾಗ ಇನ್ನೂ ಇಪ್ಪತ್ನಾಲ್ಕು ವರ್ಷ, ಅವ್ರು ನನಗಿಂತ ದೊಡ್ಡವರಲ್ಲ. ಸೊ ಅದಕ್ಕೆ ನಾನು ಸಿಸ್ಟರ್ ಅಂದು ಒಂದು ಅವ್ರು ಸಿಸ್ಟರ್ ಅನ್ಬೇಡಿ ಇದ್ದೀವಿ ಅನ್ನಿ ಅಂತಾರೆ. ಅದಕ್ಕೆ ಹೇಳ್ತೀನಿ ಕಾಲ್ ಮಾಡಿ ಅಂದಿದ್ದಾರೆ, ನೋಡೋಣ. ಅದಕ್ಕೆ ಕಾಲ್ ಮಾಡಿ ನಾಲ್ಕು ಗಂಟೆ ಆದರೂ ಪರವಾಗಿಲ್ಲ, ಕಾಲ್ ಮಾಡಿ ನಾನು ಬಂದು ತೋರಿಸ್ಕೊ ಬರ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ ಏನಕ್ಕೆ ಇನ್ಫೆಕ್ಷನ್ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ಪ್ರಮೋದ್ ಅವರು ಈ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಪೂಜೆ ಮಾಡಿ ಲಕ್ಷ್ಮಿನ ತಿರುಗಿಸಿ ನನಗೆ ಅನ್ನಿಸ್ತೈತಿ ಇವತ್ತು ಅಜ್ಜಿ ಮನೆಗೆ ಹೋಗೋಣ ಅಂತ. ಗೊತ್ತಿಲ್ಲ, ಪ್ರಮೋದ್ ಅವ್ರು ಕರ್ಕೊಂಡು ಹೋದರೆ ಹೋಗ್ತೀನಿ, ಇಲ್ಲಾಂದ್ರೆ ಎಲ್ಲರಿಗೆ ಕರ್ಕೊಂಡು ಹೋಗ್ತೀರಾ ನೋಡೋಣ ಗೈಸ್, ನೋಡೋಣ. ಅಜ್ಜಿ ಮನೆಗೆ ಕರ್ಕೊಂಡು ಹೋಗೋದ್ರೆ ನೋಡಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಮೇಲೆ ಆಯಿತು. ಇವಾಗ ಯಾಕೋ ಅನ್ನಿಸ್ತಾ ಇದೆ ಅಜ್ಜಿ ನೋಡಬೇಕು, ತುಂಬ ದಿನ ಆಯಿತು ಹೋಗೇ ಇಲ್ಲ ಹೋಗೇ ಇಲ್ಲ ಅಂತ. ಫಸ್ಟ್ ಆಫ್ ಆಲ್ ಪ್ರಮೋದ್ ಅವ್ರ ಫ್ಯಾಮಿಲಿ ನೋಡೋಕೆ ಹೋಗೋಕ್ಕೆ ಅವರೇ ನನ್ನ ಕರಿಬೇಕು, ಫೋರ್ಸ್ ಮಾಡಬೇಕು ಗೈಸ್. ಲೆಕ್ಕ ಹೇಳಬೇಕು ಅಂದರೆ ಇಲ್ಲಿ ಉಲ್ಟಾ ನಮ್ಮ ಮನೇಲಿ ನಾನೇ ಕೇಳ್ತೀನಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಎಲ್ಲರ ಮನೆಯಲ್ಲೂ ಆ ಥರ ಆದರೆ ಅಯ್ಯೋ ನನ್ನ ಹೆಂಡ್ತಿ ನನ್ನ ಫ್ಯಾಮ್ಲಿಗೆ ಬರೋದೇ ಇಲ್ಲ, ನನ್ನ ಫ್ಯಾಮಿಲಿ ಅವ್ರನ್ನ ಮಾತಾಡ್ಸೋದೇ ಇಲ್ಲ ಅಂತ ಆ ಥರ ಹೇಳಿದ್ರೆ, ನಮ್ಮ ಮನೇಲಿ ಉಲ್ಟಾ ನನ್ನ ಗಂಡ ಅವ್ರ ಫ್ಯಾಮ್ಲಿಗೆ ಕರ್ಕೊಂಡೇ ಹೋಗೋಲ್ಲ. ಅವ್ರ ಕಡೆಯವ್ರು ಯಾರು ಗೈಸ್ ಕೆಟ್ಟದ್ದು ಬಯಸಲ್ಲ. ಅದಕ್ಕೆ ನಂಗೆ ತುಂಬ ಇಷ್ಟ ಅವ್ರ ಕಡೆ ಫ್ಯಾಮಿಲಿ ನನಗೆ ಪ್ರತಿಯೊಬ್ಬರೂ ಗೈಸ್.
ಪ್ರತಿಯೊಬ್ಬರನ್ನು ಅವ್ರು ನಮ್ಗೆ ಕಾಲ್ ಮಾಡದೇ ಇರ್ಬೋದು, ಬಟ್ ಮುಖಾಮುಖಿ ಸಿಕ್ಕಿದಾಗ ಅವ್ರ ಸಿಸ್ಟರ್ಸ್ಗಳಾಗಿರ್ಬೋದು, ಅವರ ಆಂಟೀರು, ಅವ್ರ ಚಿಕ್ಕಮ್ಮಂದಿರು ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅದೇ ನನಗಿಷ್ಟ. ನನಗೆ ಇವಾಗ ಅನ್ನಿಸ್ತಾ ಇದೆ ನಂಗೆ ಅಜ್ಜಿ ನೋಡಬೇಕು ಅಂತ. ಏನಕ್ಕೂ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದನೂ ಅದು ಕನಸಿಂದನೂ ಅನ್ನಿಸ್ತಾ ಇದೆ. ಕನಸಲ್ಲಿ ಬೇರೆ ಹೋಗಬೇಕು, ಹೋಗಿದ್ದೀನಿ ಅಂತ ಅವರೆಲ್ಲ ಅನ್ನಿಸ್ಬಿಟ್ಟಿತ್ತು. ನೋಡೋಣ ಅಜ್ಜಿ ನೋಡೋಕ್ಕೆ ಹೋಗ್ತೀವ ಇಲ್ವಾ ಅಂತ. ಪಕ್ಕಾ ಹೋಗ್ತೀವಿ, ನಾನು ಅಂದಮೇಲೆ ಹೋಗ್ತೀವಿ ಗೈಸ್, ನೋಡೋಣ. ಗೈಸ್, ಪ್ರಮೋದ್ ಅವ್ರು ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ತೋರಿಸ್ಲಾ? ಯಾವತ್ತೂ ಕೊಡಲ್ಲ ಗೈಸ್ ನಂಗೆ ಹೂ ಮುಡ್ಕೊ ಅಂತ. ಇವತ್ತು ನೋಡಿ ಅವ್ರು ಕಟ್ಟಿಬಿಟ್ಟಿದ್ದಾರಲ್ಲ, ಅದಕ್ಕೆ. ಅಜ್ಜಿ ಮನೆಗೆ ಹೋದರೆ ಇನ್ನೂ ಇಷ್ಟು ಕೊಡ್ತಾರೆ ಆಂಟಿ ಮುಟ್ಕೊ ಅಂತ ಅಲ್ವ ರೀ? ರೀ ಕರ್ಕೊಂಡು ಹೋಗ್ಬೇಕು ನೀನು. ಹ್ಞೂ ಹ್ಞೂ ಅಂತವ್ರೆ ಗೈಸ್. ಇವಾಗ ಹ್ಞೂ ಅಂತವ್ರೆ. ಆಮೇಲೆ ಅಯ್ಯೋ ನಿಂಗೆ ಆಗಲ್ಲ, ಅಯ್ಯೋ ನೀನು ಬಿದ್ದೋಗ್ತೀಯ, ಅಯ್ಯೋ ಅಲ್ಲಿ ಕಾರ್ ಹೋಗಲ್ಲ, ಹಾಗೆ ಹಿಂಗೆ ಡೈಲಾಗ್ ಹೊಡಿತಾರೆ. ಕಾರಿಲ್ಲ ಅಂದ್ರೆ ಪರವಾಗಿಲ್ಲ, ಬೈಕಲ್ಲೇ ಹೋಗ್ತೀನಿ ನಾನು. ಕಳಶ ಎತ್ತಕ್ಕೂ ಮುಂಚೆ ಪೂಜೆ ಮಾಡಿ ನೈವೇದ್ಯ ಇಡಬೇಕಲ್ವ, ಸೊ ಅದಕ್ಕೆ ಇವಾಗ ಆರತಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಇನ್ನೊಂದು ಆರತಿ ಮಾಡ್ತೀವಿ, ಎರಡು ದೀಪದಲ್ಲಿ ಆರತಿ ಮಾಡ್ತೀವಿ. ಒಂದು ಸ್ವಲ್ಪ ಜನಕ್ಕೆ ಒಂದು ಕ್ವೆಶನ್ ಇರ್ಬೋದು, ಆ್ಯಂಡ್ ಈ ಇದು ನನಗೆ ಕಮೆಂಟ್ ಕೂಡ ಬಂದಿತ್ತು ಆ್ಯಂಡ್ ಮೆಸೇಜ್ ಕೂಡ ಮಾಡಿದ್ರಿ ನನ್ನ ಬಿಸ್ನೆಸ್ ಅಕೌಂಟಲ್ಲಿ, ಏನಕ್ಕೆ ನೀವು ಎರಡು ಲಕ್ಷ್ಮಿನ ಕೂರಿಸಿದ್ದೀರಾ ಅಂತ. ಸೊ ಅಫ್ಕೋರ್ಸ್ ಎಲ್ಲರೂ ಲಕ್ಷ್ಮಿನ ಎರಡೇ ಅಲ್ವಾ, ಕೆಳಗಡೆ ಒಂದು ಕಳಶ ಕೂರಿಸ್ತಾರೆ, ಮೇಲ್ಗಡೆ ಒಂದು ಕಳಶ ಕೂರಿಸ್ತಾರೆ. ಅದು ಎಲ್ಲರ ಮನೇಲೂ ಅಷ್ಟೇ, ಕೆಲವೊಬ್ಬೊಬ್ಬರು ಮನೆ ಕೂರಿಸಲ್ವೇನೋ, ಬಟ್ ನಾವು ನಡೆಸ್ಕೊಂಡು ಬಂದಿರೋದು ಈ ರೀತಿ. ಆದ್ದರಿಂದ ನಾವು ಪ್ರತಿ ವರ್ಷವೂ ಅಷ್ಟೇ ಆ ಕಡೆ ಒಂದು ಕಳಶ ಇಡಬೇಕು, ಈ ಕಡೆ ಒಂದು ಕಳಶ ಇಡಬೇಕು. ಬೇರೆಯವರು ಮೇಲ್ಗಡೆ ದೊಡ್ಡ ಲಕ್ಷ್ಮಿ ಇರುತ್ತೆ, ಕೆಳಗಡೆ ಕಳಶ ಇಟ್ಟಿರ್ತಾರೆ. ಬಟ್ ನಾವು ಪಕ್ಕ ಪಕ್ಕ ಕೂರಿಸ್ತೀವಿ ಪ್ರತಿ ವರ್ಷವೂ. ಏನೋ ಗೊತ್ತಿಲ್ಲ, ಅದು ಅಭ್ಯಾಸ ಮಾಡ್ಕೊಂಡಂಗೆ ನಾವು ಮಾಡಲೇಬೇಕು. ಅಂದರೆ ನಾವು ಬೆಳ್ಳಿದಿದೆಯಲ್ಲ, ಸೊ ಅದರಲ್ಲೊಂದು ಕೂರಿಸ್ತೀವಿ. ದೊಡ್ಡ ಲಕ್ಷ್ಮಿ ಬಂದು ಅದು ತಾಮ್ರದ್ದು ದೊಡ್ಡ ಬಿಂದಿಗೆ ಬರುತ್ತಲ್ಲ, ಸೊ ಅದರಲ್ಲಿ ನಾವು ಕೂರಿಸಿರುವಂಥದ್ದು. ಪ್ರಮೋದ್ ಅವರು ಸುಮ್ಮನೆ ಹಂಗೆ ವಿಡಿಯೋ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪೂಜೆ ಮುಗಿದ್ಮೇಲೆ ನೈವೇದ್ಯನ ದೇವ್ರಿಗೆ ಸಮರ್ಪಿಸಿ ಆಮೇಲೆ ನಾನು ಅದನ್ನು ಕಳಶನ ಎರಡೂ ಅಷ್ಟೇ, ದೊಡ್ಡ ಕಳಶ ಆ್ಯಂಡ್ ಚಿಕ್ಕ ಕಳಶ ಎರಡನ್ನೂ ತಿರುಗಿಸ್ತೀನಿ.
ಅಷ್ಟೇ ಮುಗೀತು. ಇನ್ನು ಅದನ್ನು ನಾವು ಸಂಜೆ ಬೇಕಾದ್ರೂ ಎತ್ಕೋಬೋದು, ಇಲ್ಲ ಆವಾಗಲೇ ಬೇಕಾದರೂ ಎತ್ತುತ್ತೀವಿ ಅಂದರೆ ಎತ್ಬೋದು. ಆ ರೀತಿ ಇರುತ್ತೆ. ನೀವು ಹೀಗೆ ಮಾಡೋದು ಅಂದ್ಕೊಳ್ತೀನಿ. ನಾವು ತ್ರೀ ಡೇಸ್ ಅಭ್ಯಾಸ ಮಾಡಿಕೊಂಡು ಇವಾಗ ತ್ರೀ ಡೇಸೇ ಆಗಿಬಿಟ್ಟಿದೆ. ನಾನು ಹೇಳ್ತಾ ಇದ್ದೆ ಪ್ರಮೋದ್ಗೆ, ನೆಕ್ಸ್ಟ್ ಇಯರ್ ನಾವು ಒಂದು ದಿನಕ್ಕೆ ತೆಗಿಯೋಣ ಅಂತ, ಅವರು ಬೇಡ ಅಂತ ಹೇಳ್ತಿದ್ರು. ಪೊಂಗಲ್ಗೆ ತುಪ್ಪ ಇಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಪ್ರಮೋದ್ ಅವ್ರು ನೋಡಿ ಯಾವ ತಟ್ಟೆಗೆ ಹಾಕ್ಕೊಬಂದಿದ್ದಾರೆ ಅಂತ. ಆ್ಯಂಡ್ ಇದು ಹಣ್ಣು ರಸಾಯನನ ದೇವ್ರಿಗೆ ಮಾಡಿದರು. ಫ್ರೂಟ್ಸ್ ತಿನ್ನಲ್ವಲ್ಲ, ಹಿಂಗಾದರೂ ತಿಂತಾಳೆ ಅಂದ್ಬಿಟ್ಟು ಹಿಂಗೆ ಮಾಡಿ ಕೊಟ್ಬಿಟ್ಟಿದ್ದಾರೆ ನನಗೆ. ಎಸ್ ಗೈಸ್, ಇವಾಗ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳಿದ ಡೈಲಾಗ್ನೇ ಹೊಡೆದ್ರು ಗೈಸ್ ಪ್ರಮೋದ್ ಅವರು. ಬೈಕಲ್ಲಿ ಬರ್ತೀಯಾ ಅಂದರು. ನಾನು ಅದಕ್ಕೆ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ದೆ, ಬೈಕಾದರೂ ಬರ್ತೀನಿ ಕಾರಾದರೂ ಬರ್ತೀನಿ ಅಂತ. ಹಂಗಾರೆ ಓಕೆ ಅಂದ್ಬಿಟ್ಟು ಬಿಸಿಲು ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಆಗೋರು. ಫ್ರೂಟ್ಸ್ ಎಲ್ಲ ಹಾಕೋತಾ ಇದ್ದಾರೆ ಅಜ್ಜಿಗೆ. ಅಜ್ಜಿ ಫ್ರೂಟ್ಸ್ ಬಿಟ್ರೆ ಏನೋ ತಿನ್ನೋಕ್ಕಾಗಲ್ಲ, ಅಗಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇನ್ನು ನಾರ್ಮಲ್ ಚಕ್ಲಿ ಅಂಥದ್ದೆಲ್ಲ ಆಂಟಿ ತಿಂತಾರೆ, ಅಜ್ಜಿ ಅದೆಲ್ಲ ತಿನ್ನಲ್ಲ. ಚಿನಿ ಆ್ಯಪಲ್, ಇಲ್ಲ ಆ್ಯಪಲ್ ಇದೆ ತಗೋ, ಹಾಕಿದೆ. ಒಂದು ಹೆಲ್ಪ್ ಮಾಡ್ತೀಯಾ? ಒಂಚೂರು ನನ್ನ ರಿಂಗ್ಸ್ಗಳು ತಂದ್ಕೊ. ರೆಡಿ ಗೋ. ಎಸ್, ನಾವೀಗ ಅಜ್ಜಿ ಮನೆಗೆ ಹೊರಟ್ವಿ ಬೈಕಲ್ಲಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಗೈಸ್, ನಮಗಂತೂ ಆಗ್ತಾನೆ ಇರಲಿಲ್ಲ ಹೋಗೋಕ್ಕೆ. ಯಾಕಂದರೆ ನಾನು ತುಂಬ ದಿನವೇ ಆಯಿತು ಈ ಥರ ಬಿಸಿಲಲ್ಲಿ ಬೈಕಲ್ಲಿ ಓಡಾಡಿ ತುಂಬ ದಿನ ಆಯ್ತಲ್ಲ, ಸಡನ್ನಾಗಿ ಆ ಥರ ಹೋದಾಗ ಒಂಥರ ಅನಿಸುತ್ತೆ. ಅಯ್ಯೋ ಎದುರೋದೆ ನಾನು ಮನೆಗೆ ಹೊಟ್ಟವ್ರೆ ಅಜ್ಜಿಯಲ್ಲಿ. ಓ ಎದೊಳ್ತಾ ಕೇಸಿತಾ ಆಂಟಿ ಮನೆಗೆ ಹೋಗ್ಬಿಟ್ಟಿದ್ರಾ?
ಮಲಗಿದೆ.
ವಿಡಿಯೋ ಮಾಡ್ತಾವಳೆ ಅಂತ.
ಎಲ್ಲಿ ಬಂದ್ರೆ
ಹ್ಮ್
ಯಾರು ನಾವು?
ಪಾಪು ಹೋಗೋಣ.
ಯಾರು ಊರಿಗೆ ಹೋಗೋಣ?
ಪಾಪಕ್ಕೆ ಬಂದಿದ್ರಲ್ಲ.
ಯಾರು ಅಜ್ಜಿ?
ಹೂ ಕೊಟ್ಟಿಲ್ಲ ಆಂಟಿ, ರೇಟ್ ಜಾಸ್ತಿ ಅಂತನಾ?
ಇದಕ್ಕೆ ಹೋದ ಹೋದ ವರ್ಷನೂ ಆಚೆ ವರ್ಷನೂ ಬಂದಿದ್ದೀವಿ.
ಏನು?
ನಂಗೆ ಇದು ಇದು ಬಂತು.
ಅದೇ ಎಲ್ಲಿ
ಸೂಪರಾ? ಸೂಪರ್ ಸೂಪರ್.
ಎಲ್ಲಿ ಏನಾದ್ರು ಇದ್ದರೆ ಎಷ್ಟು
ಇಷ್ಟು ದಿನ ಗಂಟೆ ಎಲ್ಲಿದ್ರಿ ಬಂದಿಲ್ಲ?
ಎಲ್ಲೇ ಇದ್ರಿ?
ಬೆಂಗಳೂರಲ್ಲಿದ್ದೀರಾ?
ಇಲ್ಲ, ಇಲ್ಲ ಮೈಸೂರು.
ಇಲ್ಲ, ಇಲ್ಲಿ ಮೈಸೂರು. ಹ್ಞೂ, ಬೆಂಗಳೂರಲ್ಲಿ ಅನ್ಕೊಬಿಟ್ಟವ್ರೆ.
ಹ್ಞೂ ಕಣವಾ.
ಸರಿ, ಇಲ್ಲಿ ಇಲ್ಲಿದ್ರೆ ಎಷ್ಟು ದಿವ್ಸಕ್ಕೆ?
ಇಲ್ಲಿದ್ದರೆ ಎಷ್ಟು ತಿನ್ಕೊಂಡು ಬರ್ತಿದ್ರಾ ಅಂತ.
ಹ್ಞೂ.
ಹೌದಾ? ಯಾವ ನಂಬರಲ್ಲಿ?
ಹನ್ನೊಂದು ನಂಬರಲ್ಲಿ ಮಾಡಿದ್ದೀರಾ ಅನ್ಸುತ್ತೆ. ಹಾಂ ಹಾಂ ನೋಡು,
ಯಾವ ನಂಬರು? ಯಾವ ನಂಬರು ನಾನು ತೆಗ್ದಿಲ್ಲ.
ಆಂಟಿ ನಮಗೆ ಕಾಲ್ ಮಾಡಿದ್ದಾರೆ ಪ್ರಮೋದ್ ಕೋ ಫೋನ್ಗೆ. ಬಟ್ ಪ್ರಮೋದ್ ಅವರು ಹನ್ನೊಂದು ನಂಬರ್ ಅಂತ ರಿಸೀವೇ ಮಾಡಿಲ್ಲ. ಅದಕ್ಕೆ ಹೇಳಿದ್ದೀನಿ ಇವಾಗ ಸೇವ್ ಮಾಡ್ಕೊಳ್ಳಿ ಅಂತ. ಯಾಕಂದರೆ ನಾವು ಆಲ್ಮೋಸ್ಟ್ ಫೈವ್ ಮಂತ್ಸೇ ಆಯಿತು ಹೋಗಿ, ಯಾಕೆ ಬಂದಿಲ್ವಲ್ಲ ಆ ಮಗ ಅಂದ್ಬಿಟ್ಟು ಕೇಳೋಕೆ ಫೋನ್ ಮಾಡಿದ್ದಾರೆ. ಸದ್ಯ ನಾವೇ ಹೋಗಿದ್ದೀವಿ. ಲಾಸ್ಟ್ ವೀಕ್ ಅವ್ರು ಕಾಲ್ ಮಾಡಿದ್ದಾರೆ, ಬಟ್ ಈ ವೀಕ್ ನಾವು ಹೋಗಿದ್ದೀವಿ. ಆ್ಯಂಡ್ ಇವಾಗ ರಾಖಿ ತೊಗೊಳ್ಳೋಣ ಅಂದ್ಬಿಟ್ಟು ಹಂಗೆ ಮಾರ್ಕೆಟ್ಗೆ ಬಂದ್ವಿ. ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಒಂದು ಎರಡು ಥರ ತೊಗೊಂಡೆ. ಒಂದೇ ಥರ ಬೇಡ ಎಲ್ಲರಿಗೂ, ಸೊ ಬೇರೆ ಬೇರೆ ಥರ ತೊಗೊಳ್ಳೋಣ ಅಂದ್ಬಿಟ್ಟು ತಗೋತಾ ಇದ್ದೆ. ತೊಗೊಂಡು ನಾವು ರಾಖಿ ಕಟ್ಟೋಕ್ಕೆ ಅಂತ ಅಣ್ಣನ ಅಂಗಡಿ ಹತ್ರ ಹೋದ್ವಿ, ಅಣ್ಣ ಇರಲೇ ಇಲ್ಲ. ಆ್ಯಂಡ್ ಇನ್ನೊಂದು ಅಣ್ಣ ಶಶಿ ಅಣ್ಣ ಅಂತ, ಅವ್ರಿಗೂ ಕಟ್ಟಬೇಕು. ಅವರು ಅವ್ರ ಮನೆಗೂ ನಾವು ನಾಳೆ ಹೋಗ್ತಾ ಇದ್ದೀವಿ, ಫಂಕ್ಷನ್ ಇದೆ ಅಂತ. ಸೊ ಅಲ್ಲೇ ಹೋಗೋಣ ಅಂದ್ಬಿಟ್ಟು ನಾನು ಇದೆರಡನ್ನು ಸೆಲೆಕ್ಟ್ ಮಾಡಿದೆ. ಎರಡು ಸೇಮ್ ಪ್ರೈಸು, ಚೆನ್ನಾಗಿದೆ, ಡಿಫ್ರೆಂಟಾಗಿದೆ ಅಂದ್ಬಿಟ್ಟು ಎರಡು ಥರ ತೊಗೊಂಡೆ ನಾನು. ಎಸ್ ಗೈಸ್, ಮನೆಗೆ ಬಂದ್ವಿ ಇವಾಗ ತಾನೆ. ನಾಳೆ ನಾವು ಒಂದು ಫಂಕ್ಷನ್ ಇದೆ, ಮಂಡೇ ಮಧ್ಯಾಹ್ನದ ಮೇಲಿದೆ. ಅಲ್ಲಿ ಅಣ್ಣ ಇದ್ದಾರಲ್ಲ, ಲಾಸ್ಟ್ ಟೈಮ್ ಬರ್ಡೇಗೆ ಹೋಗಿದ್ವಲ್ಲ, ಶಶಿ ಅಣ್ಣ ಅಂತ, ಆ ಅಣ್ಣಂಗೆ ಕಟ್ಟೋಕ್ಕೆ ಅಂದ್ಬಿಟ್ಟು ಅವ್ನು ರಾಖಿ ತೊಗೊಂಡಿದ್ದೀನಿ. ಆ್ಯಂಡ್ ಇದು ನಾವು ಮಾರ್ಕೆಟಲ್ಲಿ ಶಾಪ್ಗೆ ಹೋಗ್ತೀವಲ್ಲ, ಗಂಧದ ಕಡ್ಡಿ ಅಂಗಡಿ ಶಾಪ್ಗೆ, ಅಣ್ಣ ಅಣ್ಣ ಅಂತೀನಲ್ಲ, ಅವ್ರ ಜೊತೆ ಇನ್ನೊಬ್ರು ಅಣ್ಣ ಇರ್ತಾರೆ. ಅವ್ರ ವೈಫ್ ನನ್ನ ವೀಡಿಯೋ ನೋಡ್ತಾರಂತೆ. ಸೊ ಅವ್ರಿಗಿದು ಮೂರು ಜನಕ್ಕೂ ಮೂರು ಥರ. ಆ್ಯಂಡ್ ಇದು ಇದು ಸೇಮ್ ಪ್ರೈಸು. ಇದು I think ಕಡಿಮೆ ಅನ್ಸುತ್ತೆ, ಏಯ್ಟಿ ರುಪೀಸ್ ಏನೋ.
ಏಯ್ಟಿ.
ಇದು ಏಯ್ಟಿ ರುಪೀಸ್, ಇದು ಇದು ಒನ್ ಫಿಫ್ಟಿ ಏನೋ ಅನ್ಸುತ್ತೆ ಅಷ್ಟೇ. ಇನ್ನೊಂದು ತೊಗೋಬೇಕಿತ್ತು ನಂಗೆ, ಆಮೇಲೆ ನೆನಪಾಯಿತು ಗೈಸ್. ಅವ್ರ ಅಂಗಡಿ ಹತ್ತತ್ರ ಹೋಗ್ತಾ ಇದ್ವಿ, ಅಯ್ಯೋ ಇನ್ನೊಂದು ತೊಗೋಬೇಕಿತ್ತಲ್ಲ ಅಂತ ಆವಾಗ ಆ ಅಣ್ಣಂಗೆ ನೆನೆಸ್ಕೊಂಡು ತೊಗೊಂಡಿದ್ದು. ಇದು ಅಲ್ಲಿ ಮಾಡ್ತೀನಲ್ಲ, ಬಾರಪ್ಪ ಹೋಗಪ್ಪ ಅಂತ ಮಾತಾಡಿಸ್ತಾ ಇರ್ತಾರಲ್ಲ, ನಾನು ಅಣ್ಣ ಅಣ್ಣ ಅಂತೀನಲ್ಲ, ಅವ್ರಿಗೆ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿದೆ. ಆ್ಯಂಡ್ ಕುಂಕುಮನೂ ಅಲ್ಲೇ ಇದೆ, ಅಲ್ಲೇ ಇಟ್ಬಿಟ್ಟು ಹಣೆಗೆ ಕಟ್ಬಿಟ್ಟು ಬರ್ಬೋದು. ಬಟ್ ಅವ್ರು ಇರಲಿಲ್ಲ, ಹೋದ್ವಿ ನಾವು, ಇರಲಿಲ್ಲ. ಕಾಲ್ ಮಾಡಿದೆ, ಅಣ್ಣ ಅಂಗಡಿ ಹತ್ರ ಬಂದಿದ್ದೀನಿ ಅಂತ. ಅಯ್ಯೋ ಮೊದಲೇ ಕಾಲ್ ಮಾಡೋದಲ್ವಪ್ಪ, ನಾನು ಇವಾಗ ತಾನೇ ಬಂದುಬಿಟ್ಟೆ ಮನೆಗೆ ಅಂತ ಅಂದರು. ಸರಿ ಆಯಿತು, ನಾಳೆ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಇದು ತೆಗೆದ್ಬಿಡು,
ಯಾವುದು ತೆಗೆದು ಬಿಡಲಿ?
ಇರಲಿ ಬಿಡು, ಏನಾಯ್ತು? ಫುಲ್ ತೆಗೆದು ಬಿಡೋಣ.
ಏ ತೆಗೆದು ಬಿಡಮ್ಮ ಇದನ್ನು, ಇದ್ರೊಳಗಡೆ ಹಾಕು, ಇದನ್ನು ತೆಗೆದುಬಿಡು. ಒಂದು ಕೀ ಬಂಚ್ ತೊಗೊಂಡವ್ರೆ, ಇದಕ್ಕೆ ನೂರೈವತ್ತು ರೂಪಾಯಿ ಕೊಡಬೇಕು ಗಾಯ್ಸ್.
ಇದು ನಂಬರ್ ಅದೇನು ಮೆಟಲ್ದು ಅದು ಲೂಪ್ ಇಲ್ಲಿಗೆ ಹಾಕೋದು.
ಆದರೂ ಏನು ಡಿಸೈನ್ ಇಲ್ಲ, ಪಜೈನ್ ಇಲ್ಲ.
ಡಿಸೈನ್ ಏನು ಮಾಡೋಕ್ಕೆ?
ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಣ್ಣನ ಮನೆ. ಹ್ಞೂ ಅಣ್ಣ ಬರ್ತೀನಿ ಅಂತ ಹೇಳಿದ್ದೀನಿ. ಮಧ್ಯಾಹ್ನದ ಮೇಲಲ್ವ, ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಆ್ಯಂಡ್ ನನಗೆ ಮನೇಲಂತೂ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ, ತುಪ್ಪ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮಮ್ಮಿ ಅಲ್ಲಿ ಬೆಣ್ಣೆ ಏನಂತಾರೆ ಏನು ಹಾಕ್ಸ್ಕೊಳ್ಳೋದು, ಬೆಣ್ಣೆ ಹಾಕ್ಸ್ಕೊಂಡು ಕರಗಿಸಿದ್ದಾರೆ, ಬಟ್ ತಂದು ಕೊಟ್ಟಿಲ್ಲ.
ಹ್ಞೂ.
ದುಡ್ಡೇನೋ ಕೊಟ್ಟಿದ್ದೀವಿ, ತಂದು ಕೊಟ್ಟಿಲ್ಲ ಅಂತಲೂ ಏನೋ ಸಮಥಿಂಗ್ ಹೇಳ್ತಾಯಿದ್ರು, ಕರೆಕ್ಟಾಗಿ ಗೊತ್ತಿಲ್ಲ. ತಂದು ಕೊಟ್ಟಿದ್ದಾರಾ ಅಥವಾ ದುಡ್ಡು ಕೊಟ್ಟು ಅವರೇ ತಂದು ಕೊಟ್ಟಿಲ್ವಾ ಅಂತ ಗೊತ್ತಿಲ್ಲ. ಇಲ್ಲಿ ಇನ್ನೂ ತಂದಿಲ್ಲ ಮಮ್ಮಿ, ಖಾಲಿ ಆಗಿದೆ ಅಂತ ಹೇಳಿದ್ದೆ ನಾನು. ಅದಕ್ಕೆ ಒಂದು ಅರ್ಧ ಕೆ ಜಿ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಯಾಕಂದ್ರೆ ನಂಗೆ ಊಟನೇ ಸೇರ್ತಾ ಇಲ್ಲ ಕಂಪ್ಲೀಟಾಗಿ. ಬೆಳಗ್ಗೆ ಅಷ್ಟೇ ನಂಗೆ ಪೊಂಗಲ್ ಮಾಡಿದರು, ಅದಕ್ಕೆ ತುಪ್ಪ ಹಾಕೊಂಡು ತಿಂದರೆ ನಾನು ತುಂಬ ಸ್ವಲ್ಪ ಜಾಸ್ತಿನೇ ತಿಂತೀನಿ. ತುಪ್ಪ ಇಲ್ಲ ಅಂದರೆ ಕಂಪ್ಲೀಟಾಗಿ ನಾನು ತಿನ್ನೋದೇ ಇಲ್ಲ. ಅದು ಈ ಟೈಮಲ್ಲಿ ಹಂಗೆ ಆಗ್ತಾಯಿದೆ, ಮುಂಚೆ ಏನಿರಲಿಲ್ಲ, ತುಪ್ಪನೇ ಬೇಕು ಆ ಥರ ಏನಿರಲಿಲ್ಲ ನಾನು. ಬಟ್ ಇವಾಗ ಯಾಕೋ ಹಂಗೆ ಹಂಗಾಗ್ಬಿಟ್ಟಿದ್ದೀನಿ. ಇನ್ನೂ ಲಕ್ಷ್ಮಿ ಎತ್ತಿಲ್ಲ ನಾವು, ಪ್ಯಾಕಿಂಗ್ ಇದೆ, ಪೆಂಡಿಂಗ್ ಇತ್ತು. ನಂಗೆ ಹೆಲ್ತ್ ಇಶ್ಯೂಯಿಂದ ನಾನು ಪ್ಯಾಕಿಂಗೇ ಮಾಡಿಲ್ಲ. ಈಗ ಅದೆಲ್ಲ ಸ್ವಲ್ಪ ಒಂದು ಅರ್ಧ ಪ್ಯಾಕಿಂಗ್ ಮಾಡಿ ನಾಳೆ ಮೊದಲು ಡಿಸ್ಪ್ಯಾಚ್ ಮಾಡಿಬಿಡ್ತೀವಿ. ಅದಾದಮೇಲೆ ಇನ್ನೂ ಒಂದಷ್ಟಿದೆ ಸ್ಯಾರೀಸ್, ಬರೀ ಸ್ಯಾರಿನೇ ಬುಕ್ ಆಗಿದೆ. ಅದನ್ನು ಮಂಗಳವಾರ ಅಥವಾ ಬುಧವಾರ ಡಿಸ್ಪ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಸ್ವಲ್ಪ ನಾವು ಡಿಸ್ಪ್ಯಾಚ್ ಮಾಡಲೇಬೇಕು, ಒಂದು ತರ್ಟಿ ಟು ಫಾರ್ಟಿ ಆದರೂ ನಾವು ಡಿಸ್ಪ್ಯಾಚ್ ಮಾಡಲೇಬೇಕು ನಾಳೆ. ಇಲ್ಲ ಅಂದರೆ ಆಲ್ರೆಡಿ ತುಂಬ ಮೆಸೇಜ್ಗಳು ಶುರು ಆಗಿಬಿಟ್ಟಿದೆ, ಇನ್ನೂ ಪಾರ್ಸಲ್ ಬಂದಿಲ್ಲ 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 ಅಂತ. ಆ್ಯಂಡ್ ಅದಕ್ಕೇ ಹೆಂಗೂ ಒಂದು ಇಬ್ರಿಗೆ ನಿಮ್ಗೆ ಅರ್ಜೆಂಟ್ ಆದರೆ ಅಂದ್ಬಿಟ್ಟು ನಾನು ದುಡ್ಡೇ ಹಾಕ್ಬಿಟ್ಟೆ. ಏನೋ ದುಡ್ಡು ಇಟ್ಕೊಂಡು ನಾವೇನೋ ಮೋಸ ಮಾಡಿಬಿಡ್ತೀವಿ ಅನ್ನಂಗೆ ಆಡ್ತಾರೆ ಅಂಥ ಕಸ್ಟಮರ್ ನನಗೆ ಬೇಡ ಅಂದ್ಬಿಟ್ಟು ಒಂದು ಇಬ್ರಿಗೂ ನಾನು ಅಮೌಂಟ್ ಹಾಕ್ಬಿಟ್ಟೆ. ಬಟ್ ಬೇರೆಯವ್ರು ಹಂಗೆ ಮಾಡಿಲ್ಲ, ಪರವಾಗಿಲ್ಲ ನಿಮ್ಗೆ ಹುಷಾರಿಲ್ಲ ನಿಧಾನಕ್ಕೆ ಕಳಿಸಿ ಅಂದ್ಕೊಂಡು ಎಷ್ಟೋ ಜನ thousand eight fifty rupees combo set book ಮಾಡಿದ್ದಾರೆ ಒಬ್ಬರು. ಅವ್ರ ಹೆಸರು ನೆನಪಾಗ್ತಾಯಿಲ್ಲ, ಅವ್ರು ನನ್ನ ಸಬ್ಸ್ಕ್ರೈಬರ್ ಕೂಡ ಹೌದು. ಪರವಾಗಿಲ್ಲ ನಿಧಾನಕ್ಕೆ ಕಳಿಸಿ ಅಂದರು. ಬೇರೆಯವರೆಲ್ಲ ಚಿಕ್ಕ ಚಿಕ್ಕ ಅಮೌಂಟ್ಗೆ ಹೆಂಗೆ ಆಡ್ತಾರೆ, ಬಟ್ ಎಷ್ಟೊಂದು ದೊಡ್ಡ ಅಮೌಂಟೆಲ್ಲ ಹಾಕಿದ್ದಾರೆ, thousand eight hundred, two thousand, thousand five hundred, ಸ್ಯಾರಿಗೆ thousand three fifty ಎಲ್ಲ ಹಾಕಿದ್ದಾರೆ. ಬಟ್ ಅವ್ರು ಯಾರೂ ಹಂಗೆ ಆಡ್ತಾನೇ ಇಲ್ಲ ಗೈಸ್. ಪರವಾಗಿಲ್ಲ ನೀವು ನಿಧಾನಕ್ಕೆ ಕಳಿಸಿ, ಆರಾಮಾಗಿ ಕಳಿಸಿ ಅಂತೀರಾ. Thank you so much ನನ್ನ ಸಿಚುವೇಶನ್ ಅರ್ಥ ಮಾಡ್ಕೋತಾ ಇರೋದಕ್ಕೆ. ಸೊ ಖಂಡಿತ ನಾಳೆ ಒಂದಷ್ಟು ಡಿಸ್ಪ್ಯಾಚ್ ಮಾಡಿಬಿಡ್ತೀವಿ, ಇಲ್ಲಾಂದರೆ ಆಗೋದಿಲ್ಲ. ಇನ್ನು ಕಾಲ್ಸ್ಗಳು ಮೆಸೇಜ್ಗಳಿಗೆ ನಂಗೆ ರಿಪ್ಲೈನೇ ಮಾಡೋಕ್ಕಾಗ್ತಾಯಿಲ್ಲ. ಅದೇ ಕಾರಣದಿಂದ ನಾನು ಈಗಿರೋದನ್ನ ಡಿಸ್ಪ್ಯಾಚ್ ಮಾಡೋಣ, ಆಮೇಲೆ ಸ್ವಲ್ಪ ಪ್ರಾಡಕ್ಟ್ಸ್ ಆಗಿ ಸ್ಯಾರೀಸ್ ಎಲ್ಲ ಅಪ್ಲೋಡ್ ಮಾಡೋಣ ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಆರ್ಡರ್ಸ್ ಕೂಡ ನಾನು ಜಾಸ್ತಿ ತೊಗೊಳಕ್ಕೂ ಹೋಗ್ತಾ ಇಲ್ಲ ಇವಾಗ, ಯಾಕಂದರೆ ಇದೇ ಡಿಸ್ಪ್ಯಾಚ್ ಆಗಿಲ್ಲ, ಮತ್ತೆ ತೊಗೊಂಡು ಅವ್ರದ್ದು ಲೇಟ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು. ಸೊ ಎಸ್, ನೋಡೋಣ, ಇವಾಗೆಲ್ಲ ಪ್ಯಾಕಿಂಗ್ ಮಾಡಿ ಮಲ್ಕೊಳ್ಳೋದೇ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.